Hello friends, good morning. ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ದಯವಿಟ್ಟು ಮಿಸ್ ಮಾಡದೆ ಎಂಡ್ ತನಕ ನೋಡಿ, ನಿಮಗೆ ತುಂಬಾ ಖುಷಿ ಆಗುತ್ತೆ. ನಾನು ಕನ್ಫರ್ಮಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಎಂಡ್ ತನಕ ನೋಡಿ. ಮತ್ತು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ಚಿನ್ನುನ ಸ್ಕೂಲಿಂದ ಕರ್ಕೊಂಡು ಒಂದು ಕಡೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಯಾವಾಗಲೂ ಹೋಗ್ತಾಳೆ. ಅದು ಬಂದು Vrudhashram, ಓಲ್ಡ್ ಏಜ್ ಹೋಮ್ ಅಂತ ಇಲ್ಲೇ ಇದೆ. ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲಿದೆ, ಜಾಸ್ತಿ ಏನು ದೂರ ಇಲ್ಲ, ವಾಕಿಂಗ್ ಡಿಸ್ಟೆನ್ಸ್ ಇದೆ. ಸೊ ನಾನು ಮತ್ತು ನನ್ನ ಫ್ರೆಂಡು ಹೋಗ್ತಾ ಇದ್ವಿ. ಇವತ್ತು ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಂಗೆ ಗೊತ್ತೇ ಇರಲಿಲ್ಲ ಇಲ್ಲಿ ಇದೆ ಅಂತೇಳಿ ನನಗೆ. ಸೊ ಈ ಫ್ರೆಂಡ್ ಒಂದು ಸಲ ಹೋಗಿದ್ಲು, ಅವಳು ಹೇಳಿದ್ಲು ನಾವೆಲ್ಲ ಒಂದು ಸಲ ಹೋಗೋಣ ಅಂತೇಳಿ. ಅದಕ್ಕೆ ಇವತ್ತು ನಾನು ವೃದ್ಧಾಶ್ರಮಕ್ಕೆ ಹೋಗಿದ್ದೆ. ಸಂಜೆ ಆಗಿತ್ತು. ಹೋಗುವಾಗ ಇಲ್ಲಿ ಏನಂದರೆ ನಾವೇನಾದರೂ ಕೊಡಬೇಕಾದ್ರೆ ಇಲ್ಲಿ ಮೊದಲೇ ಇನ್ಫಾರ್ಮ್ ಮಾಡಬೇಕಾಗತ್ತೆ. ಅಂದರೆ ಅವರು ಬೇರೆ ಯಾರಾದರೂ ಇದ್ದರೆ ಹೇಳ್ತಾರೆ, ಸೊ ಅವರು ಕನ್ಫರ್ಮ್ ಮಾಡ್ತಾರೆ. ಅದಕ್ಕೆ ಮೊದಲೇ ಇನ್ಫಾರ್ಮ್ ಮಾಡಬೇಕಾಗತ್ತೆ. ಬಟ್ ಇವತ್ತು ನಾವು ಹೀಗೆ ಹೋಗಿರೋದ್ರಿಂದ ನಾವೇನು ತೊಗೊಂಡು ಹೋಗಲಿಲ್ಲ. ಅಂದರೆ ತಿನ್ನೋದಕ್ಕೆ ಬಿಸ್ಕೆಟ್, ಚಿಪ್ಸ್ ಅದೆಲ್ಲ ತೊಗೊಂಡು ಹೋಗಿದ್ವಿ ಅಷ್ಟೇ. ಊಟಕ್ಕೆಲ್ಲ ಏನೂ ಮಾಡಿ ತೊಗೊಂಡು ಹೋಗಲಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಸೊ ನೋಡಿಕೊಂಡು ಮಾತಾಡಿಸ್ಕೊಂಡು ಆಮೇಲೆ ಹೋಗೋಣ ಅಂಥೇಳಿ ಚಿನ್ನುನ ಸ್ಕೂಲಿಂದ ಡೈರೆಕ್ಟಾಗಿ ಕರ್ಕೊಂಡು ಹೋದೆ. ಅಲ್ಲಿಗೆ ಹೋದ ನಂತರ ನಿಜವಾಗ್ಲೂ ಹೇಳ್ತೀನಿ, ಅವ್ರದ್ದು ಎಲ್ಲರ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು. ಅವ್ರದ್ದು ಒಬ್ಬೊಬ್ರದ್ದು ಸ್ಟೋರಿ ಕೇಳಿ ಎಷ್ಟು ಖುಷಿ ಆಯಿತು, ದುಃಖನೂ ಆಯಿತು, ಅಷ್ಟೇ ಬೇಜಾರು ಕೂಡ ಆಯಿತು. ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅವರ ಸ್ಟೋರಿ ಏನೇನೆಲ್ಲ ಅಂಥೇಳಿ. ಅವ್ರ ಹತ್ರ ಎಲ್ಲ ಕೇಳಿದ್ವಿ, ಏನೇನು ಆಸೆ ಇದೆ, ಏನು ತಿನ್ನಬೇಕು ಅನಿಸ್ತಾ ಇದೆ ಎಲ್ಲ ಕೇಳಿದ್ವಿ. ಸೊ ಅವರೆಲ್ಲರೂ ಹೇಳಿದರು, ನಮಗೆ ಡಿಮ್ಯಾಂಡ್ ಮಾಡಿದರು ಏನು ಬೇಕು ಅಂತ. ಅದೇ ರೀತಿ ಅವ್ರ ಡಿಮ್ಯಾಂಡ್ ಪ್ರಕಾರನೇ ನಾವು ಒಂದು ಮಿಸ್ ಮಾಡದೆ ಎಲ್ಲನೂ ತೊಗೊಂಡು ಬಂದಿದ್ವಿ. ನಾನು ಜಾಸ್ತಿ ಅಂದರೆ ಫಸ್ಟ್ ಟೈಮ್ ಹೋಗಿರೋದಲ್ವ, ವೀಡಿಯೋದಲ್ಲಿ ಫೋಕಸ್ ಹಾಕಿ ಎಲ್ಲ ಅವ್ರದ್ದು ವೀಡಿಯೋ ತೆಗಿಲಿಲ್ಲ. ನಾನು ಅವ್ರ ಜೊತೆ ಮಾತಾಡ್ತಾನೆ ಇದ್ದೆ, ಅವ್ರ ಸ್ಟೋರಿ ಕೇಳ್ತಾ ಇದ್ದೆ, ಏನಾಗಿತ್ತು ಅದೆಲ್ಲ. ಎಲ್ಲರಿಗೂ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಕೆಲವ್ರಿಗೆ ಮಕ್ಕಳಿಲ್ಲ. ಸೊ ಮಕ್ಕಳಿದ್ದವ್ರು ಕೂಡ ಅವ್ರನ್ನ ಇಲ್ಲೂ ಬಿಟ್ಟು ಹೋಗಿದ್ದಾರೆ. ಸೊ ಅವ್ರು ಅದೆಲ್ಲ ಹೇಳ್ತಾ ಇದ್ದರು ಏನೇನಾಗಿತ್ತು ಅಂಥೇಳಿ. ನಾವಿವತ್ತು ಬೆಳಿಗ್ಗೆ ಡಿಸೈಡ್ ಮಾಡಿದ್ದು ಅಷ್ಟೇ ಹೋಗಬೇಕು ಅಂತೇಳಿ. ನಾನು ಹೇಗೋ ಕೇಕ್ ಮಾಡ್ತೇನಲ್ವ, ಸೊ ಕೇಕ್ ಮಾಡಿಬಿಟ್ಟಿದ್ದೆ ನಾನು ಆಲ್ರೆಡಿ. ಚಾಕ್ಲೇಟ್ ಕೇಕ್ ಮಾಡಿದ್ದೆ, ಎಲ್ಲರಿಗೂ ಇಷ್ಟ ಆಗುತ್ತೆ ತೊಗೊಂಡು ಹೋಗೋಣ ಅಂತೇಳಿ. ಕೇಕ್ ಮಾಡೋದಕ್ಕೆ ಒಂದು 3-4 ಗಂಟೆ ಆಗುತ್ತೆ ಅಷ್ಟೇ. ಸೊ ಮಧ್ಯಾಹ್ನನೇ ಮಾಡಿದ್ದೆ. ಆದರೆ ಇಲ್ಲಿ ಫೋನ್ ಮಾಡಿದಾಗ ಅವ್ರು ಹೇಳಿದರು ಕೇಕ್ ಯಾರೂ ತಿನ್ನಲ್ಲ, ಇವರೆಲ್ಲ ಏಜ್ ಆಗಿದೆ ಅಲ್ವಾ, ಸೊ ಎಲ್ಲರಿಗೂ ಡಯಾಬಿಟಿಸ್ ಎಲ್ಲ ಇದೆ, ಕೇಕ್ ಎಲ್ಲ ಕೊಡಬೇಡಿ ಅಂತ ಹೇಳಿದರು. ಅದಕ್ಕೆ ಮತ್ತೆ ನಾನು ಕೇಕ್ ತೊಗೊಂಡು ಬರಲಿಲ್ಲ.
ಬಿಸ್ಕಿಟ್, ಚಿಪ್ಸ್ ಅದನ್ನೆಲ್ಲ ತೊಗೊಂಡು ಬಂದ್ವಿ. ಅವ್ರಿಗೆ ಕೂಡ ಅದೆಲ್ಲ ತಿನ್ಬೇಕನ್ಸುತ್ತೆ. ಸೊ ಅವ್ರಿಗೂ ಕೂಡ ಖುಷಿ ಆಯಿತು ಇದೆಲ್ಲ ನೋಡಿ. ಅದೆಲ್ಲ ಕೊಟ್ವಿ. ಅದಾದ ನಂತರ ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ ಏನೆಲ್ಲ ಬೇಕು ಅಂತೇಳಿ. ಅವರಿಲ್ಲಿ ನನಗೆ ಹೇಳ್ತಾ ಇದ್ರು ಅವ್ರಿಗೆ ಏನೆಲ್ಲ ತಿನ್ನಬೇಕು ಅಂತ ಆಸೆ ಇದೆ ಅಂತೇಳಿ. ಹಾಗಲಕಾಯಿ ಪಲ್ಯ ತಿನ್ಬೇಕಂತ ಇದೆ ಅಂತೆ, ಮತ್ತು ಈರುಳ್ಳಿ ಬಜ್ಜಿ, ಅದು ಅವ್ರು ಹೇಳಿದರು ಸ್ಪೆಷಲಾಗಿ ಈರುಳ್ಳಿ ಬಜ್ಜಿ ಬೇಕು, ಆಮೇಲೆ ಫ್ರೈಡ್ ರೈಸ್ ತಿನ್ನಬೇಕು ಅಂತ ಹೇಳಿದರು. ಅದಾದಮೇಲೆ ಕೇಸರಿ ಭಾತು ತಿನ್ನಬೇಕು ಅಂತ ಹೇಳಿದರು. ಸೊ ಇದೇ ಥರದವ್ರು ತುಂಬ ಎಲ್ಲ ಹೇಳಿದರು. ಅವ್ರಿಗೆ ಒಬ್ಬೊಬ್ರು ಒಂದೊಂದು ಹೇಳಿದರು. ನಾವು ಅದನ್ನೇ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ನಾವಿಲ್ಲಿ ಅವ್ರ ಸ್ಟೋರಿ ಕೇಳಿದಾಗ ಗೊತ್ತಾಯಿತು, ಒಬ್ಬರಿಗೆ ಮಕ್ಕಳಿರಲಿಲ್ಲ. ಅವರ ತಂಗಿಯವರೆಲ್ಲ ಏನು ಮಾಡಿದ್ರು, ಅವ್ರ ಆಸ್ತಿ ಎಲ್ಲ ಏನಿದೆ ಅದೆಲ್ಲ ತೊಗೊಂಡ್ಬಿಟ್ರು. ಗಂಡ ಸತ್ತಿದ್ರು. ಸೊ ಯಾರು ನೋಡೋರಿಲ್ಲದೆ ಅವ್ರು ಇಲ್ಲಿ ಬಂದಿದ್ರು. ಇನ್ನೊಬ್ರದ್ದು ಮಕ್ಕಳೆಲ್ಲ ಫಾರಿನ್ಗೆ ಹೋಗಿ ಸೆಟಲ್ ಆಗಿದ್ದಾರೆ. ಅವ್ರು ಅಷ್ಟೊಂದು ದುಡಿತಾ ಇದ್ದಾರೆ, ಆದರೆ ಒಂದು ಅಮ್ಮನ ನೋಡ್ಕೊಳ್ಳೋ ಅಷ್ಟು ಅವ್ರಿಗೆ ಶಕ್ತಿ ಇಲ್ವಾ ಅಂತ ನನ್ಗೆ ಅನಿಸ್ತಾ ಇತ್ತು. ಸೊ ಇನ್ನೊಬ್ರದ್ದು ಮಕ್ಕಳೆಲ್ಲ ಫಾರಿನ್ಗೆ ಹೋಗಿದ್ದಾರಂತೆ. ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ವ್ಲಾಗಲ್ಲಿ ಒಂದ್ಸಲ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ದೋಸೆ ಮಾಡಿದ್ವಿ. ಅಮ್ಮ ಇಲ್ಲಿ ದೋಸೆ ಮಾಡ್ತಾ ಇದ್ದಾರೆ ಇವತ್ತು ತಿಂಡಿಗೆ. ನಿನ್ನೆ ಸಂಜೆ ಹೋಗಿದ್ವಿ ನಾವು vrudhashram ಕ್ಕೆ. ಅದೇ ಅವ್ರ ಸ್ಟೋರಿ ಮತ್ತೆ ಹೇಳಬೇಕಂದ್ರೆ, ಒಬ್ಬರಿಗೆ ಅದೇ ಹೇಳ್ದಾಗೆ ಮಕ್ಕಳಿರಲಿಲ್ಲ, ಮಕ್ಕಳಿದ್ದವರು ಒಬ್ಬರು ಫಾರಿನಲ್ಲಿ ಸೆಟ್ಲ್ ಆಗಿದ್ದಾರೆ. ಒಬ್ಬರದ್ದು ಮಗಳು ಬಂದು ಬಿಟ್ಟು ಹೋದ್ಲಂತೆ, ಮಗಳು ಮೊಮ್ಮಗ ಬಿಟ್ಟು ಹೋದ ನಂತರ ಅವರು ಬರಲೇ ಇಲ್ಲ ಅಂತೆ ನೋಡೋದಕ್ಕೆ. ಅವ್ರು ತುಂಬ ಅಳ್ತಾ ಇದ್ರು, ಅವ್ರಿಗೆ ತುಂಬ ಫೀಲ್ ಆಗ್ತಾಯಿತ್ತು. ಮತ್ತೊಬ್ರನ್ನು ಯಾರೂ ಗೊತ್ತಿಲ್ಲ, ಸ್ಟೇಷನ್ ಹತ್ರ ಬಿಟ್ಟು ಹೋಗ್ಬಿಟ್ಟಿದ್ರಂತೆ, ಅವ್ರನ್ನ ಇಲ್ಲಿ ತಂದು ಯಾರೋ ಬಿಟ್ಟಿದ್ದಾರೆ. ಇನ್ನೊಬ್ರದ್ದು ಅವ್ರು ಆ್ಯಕ್ಚುಲಿ ಮಾತಾಡ್ತಾ ಇದ್ರು, ಬಟ್ ಅವ್ರು ಮಾತಾಡಿರೋದೇನು ಅರ್ಥ ಆಗ್ತಾ ಇರಲಿಲ್ಲ. ಅವರು ಫುಲ್ ಬೆಡ್ ರಿಟರ್ನ್, ಅಂದರೆ ಅವ್ರಿಗೆ ಡೈಪರ್ ಹಾಕಿ ಇಟ್ಟಿದ್ದಾರೆ, ಅವ್ರಿಗೆ ನಡೆಯೋದಕ್ಕೂ ಆಗೋದಿಲ್ಲ, ಆ ಥರ ಇದ್ದರು. ಅವರು ಏನು ಹೇಳಿದ್ರು ಅಂತ ಅರ್ಥ ಆಗಲಿಲ್ಲ. ಅವರು ಕೂಡ ಹೇಳ್ತಾ ಇದ್ರು ಎರಡು ಮಕ್ಕಳಿದ್ದಾರೆ ಏನಂತ, ನಮಗೆ ಅರ್ಥ ಆಗಲಿಲ್ಲ ಅವ್ರು ಹೇಳಿರೋದು. ಸೊ ಇದೇ ರೀತಿ ಎಲ್ಲ ತುಂಬಾ ಸ್ಟೋರೀಸ್ ಇತ್ತು, ಅವ್ರವ್ರದ್ದು ಬೇರೆ ಬೇರೆ ಸ್ಟೋರೀಸ್ ಎಲ್ಲ ಹೇಳ್ತಾ ಇದ್ರು. ಕೇಳಿ ತುಂಬಾ ಬೇಜಾರಾಯಿತು. ನಿನ್ನೆ ಹೋದಾಗ I think ಒಂದು 2 ಅವರ್ಸ್ ಎಲ್ಲರ ಹತ್ರ ನಾವು ಕೂತು ಮಾತಾಡ್ತಾ ಅವ್ರಿಗೆ ತುಂಬಾ ಖುಷಿ ಆಯಿತು ಬಂದಿರೋದು. ಅವ್ರು ಹೇಳ್ತಾರೆ ಯಾರು ಬಂದು ಎಲ್ಲ ಕೆಲವ್ರು ಕೆಳಗಡೆನೆ ಬಂದು ದಾನ ಮಾಡಿ ಹೋಗ್ಬಿಡ್ತಾರೆ, ಅವ್ರಿಗೆ ಕೆಳಗಡೆ ಬರ್ತಾರೆ, ರೇಷನ್ ಕೊಟ್ಟು ಹೋಗ್ತಾರೆ ಅಷ್ಟೇ, ಯಾರು ಬಂದು ಕೂತ್ಕೊಂಡು ಮಾತಾಡಿ ಪ್ರೀತಿಯಿಂದ ಮಾತಾಡ್ಸೋದಿಲ್ಲ ಅಂತೇಳಿ. ನನಗನ್ಸುತ್ತೆ ಅವ್ರಿಗೆ ಎಲ್ಲದಕ್ಕಿಂತ ಹೆಚ್ಚು ಪ್ರೀತಿ ಮುಖ್ಯ ಆಗಿದೆ ಅಂತ, ಪ್ರೀತಿ ಕೊಟ್ಟರೆ ಸಾಕಂತ ಅನಿಸುತ್ತೆ. ಇಲ್ಲಿ ನಾನೇನು ಮಾಡಿದ್ದೀನಿ, vlog ನ ಮಿಡಲಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ, ಅದಕ್ಕೆ vlog ಬಗ್ಗೆ ಕೂಡ ಮಾತಾಡ್ತೀನಿ. ಬೆಳಿಗ್ಗೆ ನಾನು ತಿಂಡಿ ಎಲ್ಲ ತಿಂದ್ಬಿಟ್ಟು ಮತ್ತು ಚಿನ್ನುನ ಟ್ಯೂಷನ್ಗೆ ಬಿಟ್ಟು ಅಲ್ಲಿಂದ ಹಾಗೆ ಆ್ಯಕ್ಚುಲಿ ಮತ್ತೆ ಮನೆಗೆ ಬಂದು ಟೀ ಕುಡಿದು ಮತ್ತೆ ಹೋದೆ ಟ್ಯೂಷನ್ಗೆ. ಟ್ಯೂಷನಿಂದ ಕರಿಬೇಕಾದ್ರೆ ಹೋದಾಗ ಇಲ್ಲಿ ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನಿವತ್ತು ಫಿಶ್ ಎಲ್ಲ ತೊಗೊಂಡು ಬರೋದಕ್ಕೆ ಹೋಗಿದ್ದೆ. ನಾವು ಫ್ರೈಡೇ, ವೆನಸ್ಡೇ, ಸಂಡೇ ತಿಂತೀವಿ. ಕೆಲವರು ಫ್ರೈಡೇ ತಿನ್ನಲ್ಲ, ಬಟ್ ನಾವು ಫ್ರೈಡೇ ತಿಂತೀವಿ. ಸೊ ಶುಕ್ರವಾರ ಆಗಿರೋದ್ರಿಂದ ಇದು ನಿನ್ನೆನ vlog ಇದು. ಶುಕ್ರವಾರ ನಾನಿಲ್ಲಿ ನನಗೆ ಜಾರಿ ಸಿಕ್ತು ಅಲ್ಲಿ. ಸೊ ಜಾರಿ ತೊಗೊಂಡೆ, ಅದಾದ ನಂತರ ಬಂಗಡೆ ತೊಗೊಂಡೆ. ಬಂಗಡೆ ಮೀನು ಫ್ರೈ ಮತ್ತು ಜಾರಿ ಸಾರು ಮಾಡೋಣ ಅಂತೇಳಿ. ಜಾರಿ ಸಾರು ತುಂಬಾ ಚೆನ್ನಾಗಿತ್ತು. ಅಮ್ಮ ಮಸಾಲೆ ರುಬ್ಬಿ ಇಟ್ಟಿದ್ರು ನಾನು ಬರಬೇಕಾದ್ರೆ. ಹಾಗೆ ಬಂದ ನಂತರ ಇಲ್ಲಿ ಜಾರಿ ಸಾರಿಗೆ ನಾನು ಹಾಕ್ತಾಯಿದ್ದೀನಿ, ಅಮ್ಮ ಕ್ಲೀನ್ ಮಾಡ್ತಾಯಿದ್ರು. ಅದಾದ ನಂತರ ಬಂಗಡೆ ಮೀನಿಗೆ ಕೂಡ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ನಾರ್ಮಲ್ ಫಿಶ್ ಫ್ರೈ ಮಸಾಲಾನೇ ಹಾಕ್ತಾಯಿದ್ದೀನಿ. ಸೊ ಮತ್ತೆ ಅದೇ vrudhashram ದ ಬಗ್ಗೆ ಕಂಟಿನ್ಯೂ ಮಾಡಬೇಕಾದ್ರೆ, ಅವರಿಗೆ ಯಾರಿಗೂ ಗಿಲ್ಟ್ ಇರಲಿಲ್ಲ, ಅಂದರೆ ಬೇಜಾರಿರಲಿಲ್ಲ. ಒಬ್ಬರು ಹೇಳಿದರು ಅವರು ಮಗಳು ಇಲ್ಲೇ ಇದ್ದಾರಂತೆ, ಜಾಸ್ತಿ ದೂರ ಇಲ್ಲ, ಆದರೆ ಕೆಲ್ಸಕ್ಕೆ ಹೋಗ್ತಾರೆ, ಅದಕ್ಕೆ ಇಲ್ಲಿ ಬಿಟ್ಟಿದ್ದಾರಂತೆ, ಇರಲಿ ಅಲ್ಲಿ ಮಗಳು ಮೊಮ್ಮಗಳು ಎಲ್ಲರೂ ಇದ್ದಾರಂತೆ. ನಾವು ಅಂದ್ಕೊಳ್ತೀವಿ ನಮಗೆ ಮಕ್ಕಳು ಚಿಕ್ಕವರಿದ್ದರೆ ಬೆಳಿಗ್ಗೆಯಿಂದ ಕೆಲ್ಸಕ್ಕೆ ಹೋಗೋದು ತಪ್ಪಂತ ನಾನು ಹೇಳೋದಿಲ್ಲ. ಇವಾಗ ಆಗುತ್ತೆ, ಆಗಲೇ ಫ್ಯಾಮ್ಲಿ ಚೆನ್ನಾಗಿರುತ್ತೆ, ನಾವು ಮಕ್ಕಳಿಗೆ ಏನು ಬೇಕೋ ಅದು ಕೊಡಿಸ್ಬೋದು, ಚೆನ್ನಾಗಿ ಲೈಫ್ ಲೀಡ್ ಮಾಡೋದಕ್ಕೆ ನಮಗೆ ಬೇಕಾಗುತ್ತೆ. ನಾವಿವಾಗ ಅದೇ ಹೇಳ್ದಾಗೆ ಮಕ್ಕಳು ಮನೇಲಿದ್ದರೆ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸದವ್ರನ್ನ ಇಟ್ಕೊಳ್ತೀವಿ, ಮಕ್ಕಳನ್ನ ನೋಡ್ಕೊಳ್ಬೇಕು, ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂತೇಳಿ ಅಡುಗೆಯವ್ರನ್ನ ಇಟ್ಕೊಳ್ತೀವಿ, ಒರ್ಸೋದಕ್ಕೆ ಇಟ್ಕೊಳ್ತೀವಿ. ಹಾಗೆ ಪೇರೆಂಟ್ಸ್ ಕೂಡ ಹಳೆಯವರಾದ್ಮೇಲೆ, ಏಜ್ ಆದಮೇಲೆ ಅವ್ರಿಗೋಸ್ಕರ ಯಾಕೆ ಇಡಬಾರ್ದು? ನೀವು ಕೆಲ್ಸಕ್ಕೆ ಹೋಗಿ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ನೀವು ಕೆಲ್ಸಕ್ಕೆ ಹೋಗಿ ಅದೇ ದುಡ್ಡಲ್ಲಿ ಸ್ವಲ್ಪ ದುಡ್ಡನ್ನು ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಒಬ್ಬರನ್ನ ಇಟ್ಕೊಳ್ಳಿ. ನಿಮ್ಗೆ ಒಂದು ವೇಳೆ ಫುಲ್ ಡೇ ಅಲ್ಲಿ ಬ್ಯುಸಿ ಇದ್ದರೆ ಅವ್ರಿಗೆ ಖಾಲಿ ನಿಮ್ಮ ಜೊತೆ ಅವ್ರಿಗೆ vrudhashram ದಲ್ಲಿ ಇದ್ದರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ, ನೀವು ಬಿಟ್ಬಿಟ್ಟು ಹೋಗ್ಬಿಡ್ತೀರಾ ಅದೇ ಅನಿಸುತ್ತೆ. ಅಂದರೆ ನೀವು ಕೆಲ್ಸಕ್ಕೆ ಹೋದರೆ ಫುಲ್ ದಿನ ಯಾರಾದರೂ ನೋಡ್ಕೊಳ್ಳಿ, ಬಟ್ ರಾತ್ರಿ ಬಂದಾಗ ಒಬ್ರು ಮಗಳು ಬರ್ತಾಳೆ, ಮೊಮ್ಮಗಳಿದ್ದಾರೆ, ಯಾರಾದರೂ ಮಾತಾಡ್ತಾ ಇದ್ದಾರೆ, ನಮ್ಮ ಮನೆಯವ್ರ ಜೊತೆ ನಾನಿದ್ದೀನಿ ಅಂತ ಫೀಲಿಂಗ್ ಇರುತ್ತೆ ನೋಡಿ, ಅದೇ ಬೇರೆ ಅಂತ ಅನಿಸುತ್ತೆ. ಅವ್ರಿಗೆ ಅದು ಗಿಲ್ಟ್ ಇರಲಿಲ್ಲ. ಅವ್ರು ಹೇಳ್ತಾರೆ ಇರಲಿ ಮಗಳು ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಅದಕ್ಕೆ ಬಿಟ್ಟು ಬಿಟ್ಟು ಹೋಗಿದ್ದಾಳೆ ಅಂತೇಳಿ. ಇನ್ನೊಬ್ರಿದ್ರು ಎಲ್ಲ ಫಾರಿನಲ್ಲಿ ಸೆಟಲ್ ಆಗಿದ್ದಾರೆ. ನೀವು ಅಷ್ಟು ದುಡ್ಡು ಮಾಡಿ ಫಾರಿನಲ್ಲಿ ಸೆಟಲ್ ಆಗಿಬಿಟ್ಟಿದ್ದೀರಾ, ಅಪ್ಪ ಅಮ್ಮನ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ವಾ? ಎಷ್ಟೇ ಇರಲಿ ನೀವು ಅಪ್ಪ ಅಮ್ಮನ ಕೂಡ ಕರ್ಕೊಂಡು ಹೋಗ್ಬೋದು, ಆದರೆ ಹೋಗಲ್ಲ. ಇಲ್ಲ ಇಲ್ಲಿ ಕೂಡ ಅವ್ರನ್ನ ಚೆನ್ನಾಗಿ ಯಾರ ಜೊತೆನಾದರೂ ಬಿಡ್ಬೋದು, ಅದು ಕೂಡ ಮಾಡಲ್ಲ. ಫುಲ್ ಫ್ಯಾಮಿಲಿ ನೀವು ಫಾರಿನ್ಗೆ ಹೋಗಿ ಸೆಟಲ್ ಆಗೋದಕ್ಕೆ ಆಗುತ್ತೆ, ಆದರೆ ಒಂದು ಅಮ್ಮನ ಕರ್ಕೊಂಡು ಹೋಗಿ ಸೆಟಲ್ ಆಗೋದಕ್ಕೆ ಆಗೋದಿಲ್ಲ ಅನ್ಸುತ್ತೆ. ನಾನು ಆ್ಯಕ್ಚುಲಿ ಇದೇ vrudhashram ಹೋಗಿದ್ದು. ಇದೇ ರೀತಿ ನಾನು ಇವ್ರ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ, ಇವ್ರದ್ದೊಂದು ಜಸ್ಟ್ ಎಕ್ಸಾಂಪಲ್ ಅಷ್ಟೇ, ಸ್ಟೋರೀಸ್ ಅಷ್ಟೇ. ಮಕ್ಕಳ ಆಶ್ರಮ ಇದೆ, anatashram. ಅಲ್ಲಿ ಹೋದ್ರಂತೂ ನಿಜ ಹೇಳ್ತೀನಿ ತುಂಬ ಬೇಜಾರಾಗುತ್ತೆ ನೋಡೋದಕ್ಕೆ. ಮತ್ತೊಂದು ಜೆಂಟ್ಸ್ ಅವ್ರದ್ದು ಅಂದರೆ ಏಜ್ ಆದ ಗಂಡಸರದ್ದು ಕೂಡ vrudhashram ಇರುತ್ತೆ. ಇದು ಹೆಂಗಸರದ್ದು ಮಾತ್ರ ನಾವು ಹೋಗಿದ್ದು. ಅಲ್ಲಿ ಕೂಡ ಅವ್ರದ್ದೇ ಬೇರೆ ಬೇರೆ ಸ್ಟೋರಿ ಇರುತ್ತೆ. ಕೆಲವ್ರು ಹೆಂಡತಿ ಇರೋ ತನಕ ನೋಡ್ಕೊಳ್ತಾರೆ, ಹೆಂಡತಿ ತೀರ್ ಹೋದ್ರೆ ಅದಾದ ನಂತರ ಯಾರು ನೋಡ್ಕೊಳ್ಳೋದಿಲ್ಲ ಕೆಲವ್ರನ್ನೆಲ್ಲ. ಸೊ ಅಂಥವರೆಲ್ಲ ಅಲ್ಲಿ ಕೂಡ ಇರ್ತಾರೆ, ಅವ್ರವ್ರದ್ದೇ ಒಂದು ಸ್ಟೋರಿ ಇರುತ್ತೆ. ಒಮ್ಮೊಮ್ಮೆ ನಿಮಗೆ ಟೈಮ್ ಸಿಕ್ಕಿದಾಗ ನಿದ್ದೆ 1-2 ತಿಂಗಳಿಗೆ ಒಂದ್ಸಲ ಹೋಗಿ ಬನ್ನಿ, ಎಲ್ಲಾದರೂ ನಿಮ್ಮ ಹತ್ರದಲ್ಲೇ ಇರುತ್ತೆ. ಅಲ್ಲಿ ಏನು ಮಾಡ್ತಾರೆ ಅಂದರೆ ಅವ್ರು ಊಟ ಹಾಕ್ತಾರೆ ಅಷ್ಟೇ, ಬಿಟ್ಟರೆ ನಿಮಗೆ ಪ್ರೀತಿ ಯಾರೂ ಕೊಡೋದಿಲ್ಲ. ಯಾವ ಆಶ್ರಮದಲ್ಲೂ ಅವ್ರದ್ದು ಡ್ಯೂಟಿ, ಅವ್ರದ್ದು ಕೆಲಸ. ಇವಾಗ ನಾವು ಆಫೀಸ್ ಕೆಲಸ ಮಾಡ್ತೀವಿ, ಕೆಲಸ ಮಾಡಿದ್ವಿ ಬಿಟ್ವಿ ಅಷ್ಟೇ, ಇಂದ ಅಂತ ಯಾರೂ ಮಾಡ್ಕೊಳ್ಳಲ್ಲ. ನೀವು ಇವಾಗ ಮನೆ ಕೆಲ್ಸಕ್ಕೆ ಹೋಗಿದ್ರೆ ಯಾರಾದರೂ ಮನೆ ಕೆಲಸ ಮಾಡ್ತೀವಿ ಬಿಡ್ತೀವಿ, ಆದರೆ ನಮ್ಮ ಮನೆ ಕೆಲಸ ಮಾಡ್ದಾಗೆ ಮಾಡಲ್ಲ. ಅದೇ ರೀತಿ ಇಲ್ಲಿ ಯಾವುದೇ ಆಶ್ರಮಕ್ಕೆ ಹೋದರೂ ಕೂಡ ಅವರು ಕೊಡ್ತಾರೆ ಊಟ ತಿಂಡಿ, ಇಲ್ಲ ಯಾರಾದರೂ ಡೊನೇಟ್ ಮಾಡ್ತಾರೆ, ಅದೆಲ್ಲ ಹೇಳೋದಿಲ್ಲ. ಆದರೆ ಅವ್ರಿಗೆ ಪ್ರೀತಿ ಯಾರೂ ಕೊಡೋದಿಲ್ಲ. ಅವರು ಹಾಕ್ತಾರೆ, ಊಟ ಹಾಕ್ತಾರೆ, ಮಾಡ್ತಾರೆ ಅಷ್ಟೇ. ಬೆಳಗ್ಗೆ ಏಳಿಸ್ತಾರೆ, ತಿಂಡಿ ಕೊಡ್ತಾರೆ, ಆಯ್ತು ಅಷ್ಟೇ. ಯಾರು ಅಂತ ಯಾರು ಕೊಡಲ್ಲ, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ. ಆದರೆ ಏಜ್ ಆದಮೇಲೆ ಒಂದು ಪ್ರೀತಿ ಬೇಕಾಗತ್ತೆ. ನಿಜವಾಗ್ಲೂ ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ನೀವು ಎಷ್ಟೇ ಕಷ್ಟ ಆಗಲಿ ನೀವು ನೋಡ್ಕೊಳ್ಳಿ ಅವರನ್ನು. ನಮಗೆ ಕೂಡ ಮುಂದೆ ಒಂದ್ಸಲ ಏಜ್ ಆಗುತ್ತೆ, ಆವಾಗ ನಮ್ಮ ಮಕ್ಕಳು ಕೂಡ ಹಾಗೆ ಮಾಡ್ತಾರೆ. ಅದಕ್ಕೆ ಇವಾಗ ಏನೋ ಗೊತ್ತಿಲ್ಲ, ನಾವು ಪಾಪಗಳನ್ನು ಮಾಡಬಾರ್ದು. ನಾವು ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ಯಾವ ರೀತಿ ನೋಡ್ಕೊಂಡಿದ್ದಾರೆ ಅಷ್ಟಂತೂ ನೋಡ್ಕೊಳ್ಳೋದಕ್ಕೆ ಯಾರಿಗೂ ಆಗಲ್ಲ. ನಾವು ಮಕ್ಕಳದ್ದು ಎಷ್ಟು ನೋಡ್ಕೊಳ್ತೀವೋ ಅಷ್ಟು ಹೆತ್ತವ್ರನ್ನ ಯಾರೂ ನೋಡ್ಕೊಳ್ಳೋದಿಲ್ಲ. ಅಟ್ಲೀಸ್ಟ್ ಅರ್ಧದಷ್ಟಾದರೂ ನಿಮ್ಮ ತಂದೆ ತಾಯಿನ ನೋಡ್ಕೊಳ್ಳಿ ಏಜ್ ಆದಮೇಲೆ ಅಂತ ಹೇಳ್ತೀನಿ. ಸೊ ನನಗೆ ಗೊತ್ತಿಲ್ಲ, ನಾನು ತುಂಬ ಹೇಳಿಬಿಟ್ಟೆ ಅಂತ ಅನಿಸುತ್ತೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇದೇ vlog ನ ನಾನು ಆವಾಗಲೇ ಹೇಳಿದೆ ಎಂಡ್ ತನಕ ನೋಡಿ ಅಂತೇಳಿ, ನಿಮ್ಗೆ ತುಂಬ ಖುಷಿಯಾಗುತ್ತೆ. ನಾವು ನಿನ್ನೆ ಹೋಗಿದ್ವಿ ಅಷ್ಟೇ, ಅವ್ರ ಹತ್ರ ಎಲ್ಲ ಕೇಳ್ಕೊಂಡು ಬಂದ್ವಿ ಏನೆಲ್ಲ ಬೇಕು ಅದಿದೆಲ್ಲ ಅಂಥೇಳಿ. ಅದೇ ರೀತಿಯಾಗಿ ಇವಾಗ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಎಲ್ಲ Video ತೆಗೆಯೋದಕ್ಕೆ ಆಗಲಿಲ್ಲ, ಕೆಲವೊಂದು ತೆಗೆದಿದ್ದೀನಿ ಅಷ್ಟೇ. ಇಲ್ಲಿ ಅವರು ಈರುಳ್ಳಿ ಬಜ್ಜಿ ಸ್ಪೆಸಿಫಿಕ್ ಆಗಿ ಹೇಳಿದರು, ಅದಕ್ಕೆ ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು, ಜೀರಿಗೆ, ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ಇಲ್ಲೇ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೇ. ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕಲಿಸ್ಕೊಳ್ತೀನಿ ಚೆನ್ನಾಗಿ. ಅದಾದಮೇಲೆ ಅದನ್ನು ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ದೀನಿ. ನಾವು ಸಂಜೆ ಟೈಮಲ್ಲಿ ಹೋಗ್ತಾಯಿದ್ದೀವಿ, ಡಿನ್ನರ್ಗೆ ಅವ್ರಿಗೆ ತೊಗೊಂಡು ಹೋಗ್ತಾಯಿದ್ದೀವಿ. ನಿನ್ನೆ ಬರಬೇಕಾದ್ರೆ ನಾವು ಅಪಾಯಿಂಟ್ ಮಾಡಿದ್ವಿ, ಅಂದರೆ ನಿನ್ನೆನೇ ಹೇಳಿದ್ವಿ ಇವತ್ತು ಡಿನ್ನರ್ ನಮ್ಮ ಕಡೆಯಿಂದ ನಾವು ತೊಗೊಂಡು ಬರ್ತೀವಿ ಅಂತೇಳಿ. ತುಂಬಾ ವೆರೈಟಿ ವೆರೈಟಿ ನಾವು ತೊಗೊಂಡು ಹೋಗಿದ್ವಿ. ರವೆ ಕೇಸರಿ ಬಾತು, ಹಲ್ವಾ ಅಂತ ಹೇಳ್ತೀವಿ, ಅದನ್ನು ತೊಗೊಂಡು ಹೋಗಿದ್ವಿ. ಅದಾದ ನಂತರ ಫ್ರೈಡ್ ರೈಸ್, ಚಪಾತಿ, ಬೇಳೆ ಸಾರು, ಆಮೇಲೆ ಲಡ್ಡು, ಎಳ್ಳುಂಡಿ. ನಾನು ಮೊನ್ನೆ ಅಷ್ಟೇ ವಿಡಿಯೋ ಹಾಕಿದ್ದೆ, ಎಳ್ಳುಂಡಿ ಮತ್ತು ಅದು ಕುರ್ಮುರ ಇರುತ್ತೆ ನೋಡಿ, ಮುಂಡಕ್ಕಿ, ಅದರದ್ದು ಉಂಡೆ ಅದೆಲ್ಲ ಮಾಡಿದ್ವಿ. ಮತ್ತು ಹಾಗಲಕಾಯಿ ಪಲ್ಯ ಅದೆಲ್ಲ ಮಾಡಿದ್ವಿ. ಸೊ ಅದನ್ನೆಲ್ಲ ತೊಗೊಂಡು ಹೋಗಿ ಅವ್ರಿಗೆ ಬಡಿಸಿದ್ವಿ. ಅವ್ರಿಗೆ ತುಂಬಾ ಖುಷಿ ಆಯಿತು. ಎಲ್ಲರೂ ಖುಷಿಯಲ್ಲಿ, ಇದೊಂದು ಅಜ್ಜಿ ಇದ್ರು ನೋಡಿ, ಅವ್ರಿಗೆ ಎಷ್ಟು ಖುಷಿ ಆಯ್ತು ಅಂದರೆ, ಅವ್ರು ಯಾವಾಗಲೂ ಫೋಟೋ ತೆಗಿ ಫೋಟೋ ತೆಗಿ, ಅವ್ರಿಗೆ ಮಾತಾಡಿದ್ದು ಅರ್ಥ ಆಗ್ತಾ ಇರಲಿಲ್ಲ, ಬಟ್ ಫೋಟೋ ತೆಗಿ ಫೋಟೋ ತೆಗಿ ಅಂತ ಹೇಳ್ತಾಯಿದ್ರು. ಇವ್ರಿಗೆ ಎದ್ದೇಳೋದಕ್ಕೆ ಆಗೋದಿಲ್ಲ, ಅವರು ಕೂರಿಸಿದ್ರೆ ಕೂತ್ಕೊಂಡು ಸ್ವಲ್ಪ ಊಟ ಮಾಡ್ತಾರೆ ಅಷ್ಟೇ. ನಾನು ಅದೆಲ್ಲ ಕೇಳ್ತಾ ಇದ್ದೆ ಹೇಗಿತ್ತು ಅಂಥೇಳಿ. ಅವ್ರಿಗೆ ತುಂಬ ಖುಷಿ ಆಯಿತು. ಅವ್ರದ್ದೆಲ್ಲರದು ಊಟ ಆಗೋ ತನಕ ನಾವು ಕೂತು ಮಾತಾಡಿ ಆಮೇಲೆ ಮನೆಗೆ ಬಂದ್ವಿ. I hope ಇವತ್ತಿನ ಸಿಂಪಲ್ vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಚಾನಲ್ನ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ಇವಾಗ ಇಲ್ಲಿ ಯಾವಾಗಲೂ ಹೋಗ್ತಾ